ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ.
ಕಾವೇರಿ ಅವರು ಆಟೋದಿಂದ ಬಂದು ಇಳಿತಾರೆ. ಇಳಿದು ಇದೇನಾ ಇದೇನಾ ಜಾಗನ ಬಂದು ನಿಂತ್ಕೊಂಡಿರೋದು ಅಂತ ಸಂಶಯ ಪಟ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಒಬ್ರಿಗೆ ಕೇಳ್ತಾರೆ, ಸರ್ ಇಲ್ಲಿ ಯಾವುದಾದ್ರೂ ಆಕ್ಸಿಡೆಂಟ್ ಅಪಘಾತ ಆಗಿತ್ತಾ ಅಂತ ಕೇಳ್ತಾರೆ. ಗೊತ್ತಿಲ್ಲಮ್ಮ ನನಗೆ ಅಂತ ಹೇಳ್ತಾರೆ. ಮತ್ತೊಂದು ಸರಿ ಇನ್ನೊಬ್ರು ಬರ್ತಾರೆ, ಆಗ ಕೇಳ್ತಾರೆ, ಹಾಂ ಮೋಸ್ಟ್ಲಿ ಒಂದು ಆ್ಯಂಬುಲೆನ್ಸ್ ಸೌಂಡ್ ಕೇಳ್ತಾ ಇತ್ತು ಅಂತ ಹೇಳ್ತಾರೆ. ಓ ಅಪಘಾತ ಆಗಿದ್ದಂತೂ ಕರೆ ಹಾಗಾದರೆ ಮಾವರಿಗೆ ಅಂತ ಹೇಳ್ತಾರೆ. ಅವಾಗ ಫೋನ್ ಮಾಡಿ ಕೇಳ್ತಾರೆ ಕಾವೇರಿಯವರು, ಏನಮ್ಮ ನಿನಗೆ ಎಷ್ಟು ಸರಿ ಹೇಳಿದ್ದು, ಎಲ್ಲಿ ಎಷ್ಟು ಕಾಲ್ ಮಾಡಿದ್ದು, ಎಷ್ಟು ವೇಟ್ ಮಾಡಿದ್ರು, ಎಷ್ಟೊತ್ತಿಗೆ ಬರೋದು ಅಂತ ಅವ್ರು ಹೇಳ್ತಾರೆ. ಹಾಂ ಸರಿ ಸರಿ, ಜಾಸ್ತಿ ರಕ್ತ ಹೋಗ್ತಾಯಿತ್ತು, ಈಗ ನಾವು ಹಾಸ್ಪಿಟಲ್ಲಿಗೆ ಬಂದಿದ್ದೀವಿ, ಬರ್ರಿ ಇಲ್ಲಿಗೆ ಅಂತ ಅವರು ಹೇಳ್ತಾರೆ.
ಅಯ್ಯೋ ಅಯ್ಯೋ, ಚಂದ್ರಮಾಮ ಯಾರಿಗೂ ಕೆಟ್ಟದನ್ನು ಬಯಸೋರಲ್ಲ, ಅವ್ರು ಎಷ್ಟು ಒಳ್ಳೆಯವರು, ಅವ್ರಿಗೆ ಆಕ್ಸಿಡೆಂಟಾ?
ಅಂತ ನೊಂದುಕೊಂಡು ಕಾವೇರಿಯವರು ಆಟೋ ರಿಕ್ಷಾದಲ್ಲಿ ಹೇಳ್ತಾ ಇರ್ತಾರೆ. ಅಗಸ್ತ್ಯ ಅಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ಏನು ಅಗಸ್ತ್ಯ, ಯಾಕೋ ಬೇಜಾರಲ್ಲಿದೆಯಾ ಅಂತ ಕೇಳ್ತಾರೆ. ಹಾಂ ಪಮ್ಮಿ, ಕಾವೇರಿಯವರನ್ನು ಎಷ್ಟು ಹುಡ್ಕೋದು, ನಾನು ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಸಿಟ್ಟು ಬರ್ತಾ ಇದೆಯಾ ಹೆಂಡತಿ ಮೇಲೆ ಅಂತ. ಸಿಟ್ಟಲ್ಲ, ಹೋಗುವಾಗ ಎಲ್ಲಾದರೂ ಹೇಳೋಗ್ಬೇಕು ಅಂತ ಒಂದು ಜವಾಬ್ದಾರಿ ಬೇಡ, ಇರ್ರೆಸ್ಪಾನ್ಸಿಬಿಲಿಟಿ ಆಗಿರ್ತಾರೆ ಅಂತ ಹೇಳ್ತಾರೆ. ಆಗ ಅಲ್ಲಿ ಅನಿಕಾ ಬಂದು, ಅಗಸ್ತ್ಯ ಅಗಸ್ತ್ಯ ಬಾ, ನಿನ್ನ ಜೊತೆ ಇಂಪಾರ್ಟೆಂಟ್ ಮಾತಾಡಬೇಕು ಅಂತ ಕೈ ಹಿಡಿದು ಎಳ್ಕೊಂಡು ಹೋಗ್ತಾರೆ. ಆಟೋದವರು ಹತ್ಕೊಂಡು ಕರ್ಕೊಂಡು ಬರ್ತಾರೆ, ಹಾಸ್ಪಿಟಲ್ ಕರ್ಕೊಂಡು ಬರ್ತಾರೆ. ಅಣ್ಣ ಅಣ್ಣ ಎಷ್ಟಾಯ್ತಣ್ಣ ಬಾಡಿಗೆ ಎಷ್ಟಾಯ್ತು ಕೇಳ್ತಾರೆ. ಇರಲಿ ಮೇಡಮ್, ಪೇಷಂಟ್ ನೋಡ್ಕೊಂಡು ಬಂದು ಕೊಡಿ ಅಂತ ಹೇಳ್ತಾರೆ. ಆಗ ಅವರು ಮೆಟ್ಲು ಹತ್ಕೊಂಡು ಓಡಿ ಹೋಗ್ತಾರೆ. ಅಲ್ಲಿ ಕೇಳ್ತಾರೆ, ಇಲ್ಲಿ ಈಗ ಜ ತಾನೇ ಅಪಘಾತ ಆಗಿರೋ ಪೇಷಂಟ್ ಯಾರು ಇದ್ದಾರೆ ಅಂತ ಕೇಳ್ತಾರೆ. ಇಲ್ಲ, ಈಗ I C ಯುದಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಹೋಗಿ ನೋಡಿ ಅಂತ ಹೇಳ್ತಾರೆ. ಅವರು ಲಿಫ್ಟ್ ಹತ್ರ ಬರ್ತಾರೆ. ಲಿಫ್ಟು ಕ್ಲೋಸ್ ಆಗಿರುತ್ತೆ. ಆವಾಗ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಬರ್ತಾರೆ. ಆವಾಗ I C you ward ಹತ್ರ ಬರ್ತಾ ಇದ್ದಂಗೆ ಡಾಕ್ಟ್ರು ಹೊರಗಡೆ ಬರ್ತಾರೆ. ಮೇಡಮ್ ಇಲ್ಲಿ ಅಪಘಾತ ಆಗಿದೆ ಅಲ್ಲ, ನಮ್ಮ ಮಾವ ಅವರಿಗೆ ಹೇಗಿದ್ದಾರೆ ಅಂತ ಕೇಳ್ತಾರೆ. ನಿಮ್ಮ ಮಾವನ ಅವರು ಏನು ಹೆಸರು, ಎಷ್ಟು ಏಜು ಅಂತ ಕೇಳ್ತಾರೆ. ಅವರಿಗೆ ಏಜು ಒಂದು ಐವತ್ನಾಲ್ಕು ಅಂತ ಹೇಳ್ತಾರೆ. ಓ, ನಿಮಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಇಲ್ಲಿ ಆ ಥರದವ್ರು ಯಾರೂ ಇಲ್ಲ, ಈಗ ಅಪಘಾತ ಬೈಕಲ್ಲಿ ಬಿದ್ದು ಬಂದವನು ಅವನು, ಅವನಿಗೊಂದು ಇಪ್ಪತ್ತ ನಾಲ್ಕು ವರ್ಷ ಇರ್ಬೋದು, ಅವನ ಕಡೆಯವರು ಇವರು ಅಂತ ಡಾಕ್ಟ್ರವರು ಹೇಳ್ತಾರೆ. ಆಗ ಏನು ಕಾವೇರಿ ಹೊರಗಡೆ ಬಂದು, ತಡಿ ನಾನು ಅಜ್ಜನಿಗೆ ಅಜ್ಜಿಗೆ ಒಂದು ಸರಿ ಫೋನ್ ಮಾಡಿ ಕೇಳಿದ್ರಾಯ್ತು ಅಂತ ಫೋನ್ ಮಾಡ್ತಾರೆ. ಅಜ್ಜಿ ಮಾವ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಮಾವ ಈಗ ತಾನೇ ಒಡವೆ ತರೋಕಂತ ಹೋಗಿದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ಕಾಲ್ ಮಾಡಿ ಹೇಳಿದ್ದು ಸರಿ, ಹಾಗಾದರೆ ಪಕ್ಕದ ಹಾಸ್ಪಿಟ್ಲಲ್ಲಿ ಇದ್ದೀವಿ ಬನ್ನಿ ಅಂತ ಹೇಳಿರ್ತಾರೆ. ಅದಕ್ಕೆ ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಮದುವೆ ಅರೇಂಜ್ಮೆಂಟಲ್ಲಿ ಅಗಸ್ತ್ಯ ನೋಡಿದ್ನ ಇಲ್ಲಿ ಫೋಟೋ, ನಾನು ಚಿಕ್ಕ ವಯಸ್ಸಲ್ಲಿ ಎಷ್ಟು ಮುದ್ದಾಗಿದ್ದೀನಿ ಇಲ್ಲಿ ನೋಡು ಅಂತ ಹೇಳ್ತಾರೆ ಅನಿಕಾ.
ಅಗಸ್ತ್ಯ, ಇಲ್ಲಿ ನೋಡಿ ಫೋಟೋ ಎಷ್ಟು ಮುದ್ದಾಗಿದೆ ಅಂತ ಫೋಟೋವನ್ನು ತೋರಿಸ್ತಾರೆ. ಹಾಂ ಚೆನ್ನಾಗಿದೆ ಅಂತಾರೆ. ಮತ್ತೊಂದು ತೋರಿಸ್ತಾರೆ, ಹಾಂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆದರೆ ಫೋಟೋನೇ ನೋಡಿರಲ್ಲ, ಮೊಬೈಲ್ ನೋಡಿಕೊಂಡು ಸುಳ್ಳೇ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಗಸ್ತ್ಯ, ಏನು ನಾ ಈ ಥರ ಫೋಟೋ ತೋರಿಸ್ತಾ ಇದ್ದೀನಿ, ನೀವು ನೋಡಿದ್ರೆ ಮೊಬೈಲ್ ನೋಡ್ಕೊಂಡು ಇದೆಯಾ ಅಂತ ಹೇಳ್ತಾರೆ. ಏನಿಲ್ಲ, ಇಂಪಾರ್ಟೆಂಟ್ ಕೆಲಸ ಇತ್ತು, ಮದುವೆ ಗದ್ದಲದಲ್ಲಿ ನಾನು ಒಂದು ಪ್ರಾಜೆಕ್ಟ್ ಇತ್ತು, ಅದನ್ನು ಮುಗಿಸೋದಿದೆ, ಅದಕ್ಕೆ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹೌದಾ, ಹಾಂ ಹಾಂ ಸರಿ ಸರಿ ಅಂತ ಹೇಳ್ತಾರೆ. ಆಗ ಮತ್ತೊಂದು ಫೋಟೋ ತೋರಿಸ್ತಾರೆ, ಇದ್ಯಾರ್ದು, ಇದು ನಿಮ್ಮದೇ ಅಂತ ಹೇಳ್ತಾರೆ. ಓ ಇದಾ, ಹೌದಲ್ಲ ನಂದೇ, ಇದು ಯಾವಾಗ ತೆಗೆದುಕೊಂಡೆ ಅಂತಾರೆ. ಅತ್ತೆ ಫೋಟೋ ತೋರಿಸ್ತಾ ಇದ್ರಲ್ಲ ಅವಾಗ ಒಂದಿರಲಿ ಅಂತ ಎತ್ಕೊಂಡೆ ಅಂತ ಹೇಳ್ತಾರೆ. ಬೇರೆ ಆಸ್ಪತ್ರೆ ಕಡೆ ಬರ್ತಾ ಇರ್ತಾರೆ. ಆಗ ಚಂದ್ರಮಾವ ಅವರು ಒಂದು ಜ್ಯುವೆಲರಿ ಶಾಪಿಂದ ಬರ್ತಾ ಇರ್ತಾರೆ. ಅದನ್ನು ನೋಡಿದ ಕಾವೇರಿ ಅವರು, ಅರೆ ಚಂದ್ರಮಾವ, ಹಬ್ಬ ನಿಮಗೇನೂ ಆಗಿಲ್ವಾ ಅಂತ ಹೇಳ್ತಾರೆ. ಆಗ ಚಂದ್ರಮಾವ ಅವರು ಬೇರೆ ಒಂದು ಆಟೋದಲ್ಲಿ ಕೈ ಮಾಡಿ ಆ ಆಟೋದಲ್ಲಿ ಹತ್ಕೊಂಡು ಮುಂದೆ ಹೋಗ್ತಾರೆ. ಆಗ ಕಾವೇರಿ ಅವರು ಈ ಆಟೋ ಅಣ್ಣನಿಗೆ ಹೇಳ್ತಾರೆ, ಆಟೋ ಅಣ್ಣ ಅದು ಆ ಕಾ ಆಟೋನ ಫಾಲೋ ಮಾಡಿರಿ ಅಣ್ಣ ಅಂತ ಹೇಳ್ತಾರೆ. ಅಲ್ಲಿ ಆಟೋ ಅಡ್ಡ ಹಾಕ್ತಾರೆ. ಆವಾಗ ಅಣ್ಣ, ಏಯ್ ಏನೋ ಕಣ್ಣು ಕಾಣಿಸಲ್ವಾ ಅಂತ ಹೇಳ್ತಾರೆ. ತಪ್ಪು, ಸಾರಿ ಅಣ್ಣ, ನಾನು ನಾನೇ ಹೇಳಿದ್ದು ಅಡ್ಡ ಹಾಕ್ಲಿಕ್ಕೆ ಅಂತ ಹೇಳ್ತಾರೆ ಕಾವೇರಿ. ಆಮೇಲೆ ಚಂದ್ರು ಮಾವನ ಹತ್ರ ಬಂದು, ಮಾವ ಏನೂ ಆಗಿಲ್ವಾ ನಿಮಗೆ, ಏನೂ ಆಗಿಲ್ವಾ ಅಂತ ಹೇಳ್ತಾರೆ. ಯಾಕಮ್ಮ, ಯಾಕೆ, ಏನಾಯಿತು, ನಾನು ಚೆನ್ನಾಗೇ ಇದ್ದೀನಲ್ಲ ಅಂತ ಹೇಳ್ತಾರೆ. ಇಲ್ಲ, ನನಗೆ ರಾತ್ರಿ ಕನಸು ಬಿದ್ದಿತ್ತು, ಹಾಗಾಗಿ ಪೇಟೆಗೆ ಬಂದಿದ್ದೆ, ನೋ ನಾನು ನೋಡಿದೆ, ಅದಕ್ಕೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಯಾಕೆ ಮುಖ ಎಲ್ಲ ಬಾಡೋಗಿದೆಯಲ್ಲ ನಿಂದು ಅಂತ ಹೇಳ್ತಾರೆ. ಏನೂ ಇಲ್ಲ, ಹಾಗೆ ಕೆಲಸ ಇತ್ತು ಅದ್ರ ಸಲುವಾಗಿ ಅಂತ ಕಾವೇರಿ ಹೇಳ್ತಾಳೆ. ನೋಡು, ನಾನು ಅನಿಕಾಗೆ ಒಂದು ಗಿಫ್ಟನ್ನು ತಂದಿದ್ದೀನಿ ಅಂತ ಅವ್ರ ಮಾವ ಹೇಳ್ತಾರೆ. ಹೇಳಿದಾಗ, ಇಲ್ಲಮ್ಮ ನಾನೇ ವ್ಯವಸ್ಥೆ ಮಾಡ್ತೀನಂತ ಹೇಳಿದ್ನಲ್ಲ ಅಂತ ಕಾವೇರಿ ಹೇಳ್ತಾರೆ. ಇಲ್ಲ, ನನಗೆ ಜವಾಬ್ದಾರಿ ಇದೆಯಲ್ಲ ಅಂತ ಮಾವ ಹೇಳ್ತಾರೆ. ಆಗ ಸರಿ ಅಮ್ಮ ನಾನು ಬರ್ತೀನಿ ಅಂತ ಅವರು ಆಟೋ ಹತ್ಕೊಂಡು ಹೋಗ್ತಾರೆ. ಇಲ್ಲಿ ಎಂಥ ಸಾರು ಮಾಡಿದೀಯಾ ಅಂತ ಕೇಳ್ತಾನೆ ಇವನು. ಮೀನು ಸಾರು ಅಂತ ಹೇಳ್ತಾರೆ. ಈ ಮದುವೆ ಫಂಕ್ಷನಲ್ಲಿ ಏನೇ ಇದು ಅಂತ ಹೇಳ್ತಾರೆ. ರೀ ನನಗೂ ಗೊತ್ತು ಸಂಪ್ರದಾಯ ಎಲ್ಲ, ನೀವು ಬಂದು ಕುತ್ಕೊಳ್ಳಿ, ನಾನು ತಮಾಷೆ ಮಾಡಿದೆ ಅಂತ ಹೇಳ್ತಾರೆ. ಆಮೇಲೆ ಕೊಬ್ಬಟ್ಟು ಹಾಕ್ತಾರೆ. ಹಾಂ ಚೆನ್ನಾಗಿ ಮಾಡಿದ್ದಾಳೆ ಅಂತ ಅವರು ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಕಡೆಗೆ ರೀ ರೀ ಹಾಂ ಏನು ಹೇಳಿ ಅಂತ ಹೇಳ್ತಾರೆ. ಅದ್ರ ಮಗನ್ನ ಇಲ್ಲೇ ಶಾಲೆಗೆ ಸೇರಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ. ಇಲ್ಲೇನಾ, ಇಲ್ಲೇ ಎಲ್ಲ ಆಗಲ್ಲ, ಮದುವೆ ಮುಗಿತಾ ಇದ್ದಂಗೆ ಊರಿಗೆ ಹೋಗೋದು, ಬೇಕಾದರೆ ಅಲ್ಲಿ ಎಲ್ಲಾದರೂ ಚೆನ್ನಾಗಿರೋ ಶಾಲೆಗೆ ಮತ್ತೆ ಸೇರಿಸ್ತೀನಿ ಅಂತ ಹೇಳ್ತಾರೆ. ನೋಡು, ಇದೆಲ್ಲ ಏನು ನಾಣಿ ಮಾತು ಕೇಳ್ಕೊಂಡು ಹೇಳ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನಾ ಏನೇ ಮಾಡಿದ್ರು ನಿಮ್ಮ ಒಳ್ಳೆಯದಕ್ಕೆ ಮಾಡೋದು ಅಂತ ಅವ್ರಿಗೆ ಕೈ ಮುಗಿದು ಊಟನೂ ಮಾಡೋದಿಲ್ಲ, ಹಾಗೆ ಅವರು ಎದ್ದು ಹೊರಟೋಗ್ಬಿಡ್ತಾರೆ. ಅಲ್ಲಿ ವೃಂದ ಬಂದು ಅತ್ತಿಗೆ ಏನು ಖುಷಿಯಾಗಿದ್ದಾರಾ ಅಂತ ಕೇಳ್ತಾರೆ. ಆಗ ಅತ್ತಿಗೆ ಅವರು ನೋಡ್ತಾ ಇರ್ತಾರೆ. ಇಲ್ಲ ಅತ್ತಿಗೆ, ಹಾಗೆ ಸುಮ್ಮನೆ ಕ್ಯಾಶುವಲಿ ಕೇಳಿದೆ ಅಂತ ಹೇಳ್ತಾರೆ. ಅತ್ತಿಗೆ ನನಗೆ ಅಗಸ್ತ್ಯ ಅಂದರೆ ತುಂಬ ಇಷ್ಟ, ಆದರೆ ನಿಮಗೆ ಇನ್ನು ಯಾವತ್ತೂ ನೋವು ಆಗೋದು ಆಗೋಲ್ಲ, ಆ ಥರ ಇರ್ತೀನಿ ಅಂತ ಬೃಂದ ಹೇಳ್ತಾಳೆ.
ಅತ್ತಿಗೆ ಅಂದರೆ ಎರಡನೇ ತಾಯಿ, ನನಗೆ ತಾಯಿ ಇಲ್ಲ. ಆದರೆ ನಿಮಗೆ ನೋವು ಮಾಡೋ ಇಂಟೆನ್ಷನ್ ಯಾವುದೇ ಇಲ್ಲ ಅತ್ತಿಗೆ ನನಗೆ ಅಂತ ಬೃಂದ ಹೇಳ್ತಾಳೆ. ಸಾರಿ ಬೃಂದ, ನೀನು ನನ್ನ ಅಮ್ಮನ ಸ್ಥಾನದಲ್ಲಿ ಇಟ್ಟಿದ್ದೀಯ, ಆದರೆ ನಿನ್ನ ಆದರೆ ನಾನೇ ನಿನ್ನ ಮೇಲೆ ಕೋಪ ಮಾಡಿಕೊಂಡೆ ಅಂತ ಹೇಳ್ತಾರೆ ಬೃಂದ. ಆವಾಗ ಹಾಂ, ಅಮ್ಮನಿಗೆ ಕೋಪ ಮಾಡ್ಕೊಳ್ಳೋ ಅಧಿಕಾರ ಇರುತ್ತೆ ಅಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವೊಂದು ಮಾತು ಕೇಳಲ್ಲ ಅಂತ ಬೃಂದ ಹೇಳ್ತಾಳೆ. ಹಾಂ ಕೇಳು ಅಂದಾಗ, ಈಗ ಯಾಕೆ ಅವನು ಮುಖ ಊದಿಸ್ಕೊಂಡಿರ್ತಾನೆ ಅಗಸ್ತ್ಯ ಅಂತ ಹೇಳ್ತಾನೆ. ಆಗ.